ಹಾಯ್, ಇದು ನಮ್ಮ ಅಜ್ಜಿ ಸೀರೆ. ಈಗ ಐರನ್ ಮಾಡೋಣ. ನನಗೆ ಸೀರೆ ಇಷ್ಟ ಆಯಿತು ಮತ್ತು ಕಲರ್ ಇಷ್ಟ ಆಯಿತು. ಈ ಗೊಂಬೆ ನೋಡಿ ಎಷ್ಟು ಚೆನ್ನಾಗಿ ಲುಕ್ಕಾಗಿ ಕಾಣ್ತಿದೆ. ಈ ಥರ ಎಲ್ಲ ಇವಾಗ ಗೊಂಬೆಗಳ ಥರ ಬರ್ತಾವೋ ಇಲ್ಲ ಗೊತ್ತಿಲ್ಲ. ನೋಡಿ ಎಷ್ಟು ಚೆನ್ನಾಗಿದೆ ಅಲ್ವಾ ನೋಡಿ. ಇವಾಗ ನಮ್ಮ ಅಜ್ಜಿ ಸೀರೆ ಐರನ್ ಮಾಡೋಣ. ಇದಕ್ಕೆ ಅವಾಗ ಅವಾಗ ನಮ್ಮ ಅಜ್ಜಿಯವರೆಲ್ಲ ಆ ಥರ ಏನು ಕುಚ್ಚೆಲ್ಲ ಹಾಕ್ಸ್ಕೊಂಡಿಲ್ಲ, ನಾನು ಹಾಕ್ಸೋದಿಲ್ಲ. ಏನಕ್ಕೆ ಸುಮ್ಮನೆ ಕುಚ್ಚೆಲ್ಲ. ಒಂದು ಸ್ವಲ್ಪ ದಿನ ಹಾಕ್ಕೊಂಡು ರೇಷ್ಮೆ ಸೀರೆ ಓಲ್ಡ್ ಸ್ಯಾರಿ ತೊಗೊಂಡು ದುಡ್ಡು ಕೊಡ್ತಾರಲ್ವ, ಅದಕ್ಕೆ ಹಾಕ್ಬಿಡೋಣ ಅಂತ. ತುಂಬ ಹಳೆಯ ವರ್ಷದ್ದಂತೆ ಇದು ಸೀರೆ, ಬಟ್ ನಂಗೆ ತುಂಬ ಇಷ್ಟ ಆಯ್ತು. ನನಗೆ ಗೊಂಬೆ ಬಂದಿತ್ತಲ್ವ, ಅದಕ್ಕೆ ನಂಗೆ ತುಂಬ ಇಷ್ಟ ಆಯಿತು. ಆಗ್ಲಿಂದ ಫೋನ್ ಮೇಲೆ ಫೋನ್, ನಮ್ಮ ಡ್ಯಾಡಿ ಫೋನ್ ಮಾಡ್ತಿದ್ದಾರೆ, ನಮ್ಮ ಅಕ್ಕ ಫೋನ್ ಮಾಡ್ತಿದ್ದಾರೆ, ನನ್ನ ತಂಗಿ ಮಾಡ್ತಿದ್ದಾಳೆ. ಯಾರು ಎಲ್ಲ ಅಟೆಂಡ್ ಮಾಡೋಕ್ಕಾಗ್ತಿಲ್ಲ ನೋಡಿ. ತುಂಬ ಸಣ್ಣ ಹಿಡಿಯೋಣ ಅಂತಂದರೆ ಈ ಥರ ಹೆಚ್ಚು ಕಡಿಮೆ ಬರುತ್ತೆ. ಕೆಲವರು ಏನು ಮಾಡ್ತಾರೆ ಅಂತಂದರೆ ಈ ಥರ ಫೋಲ್ಡಿಂಗ್ ಮಾಡಿಕೊಂಡು ತೋರಿಸ್ತೀನಿ. ಈ ಥರ ಫೋಲ್ಡಿಂಗ್ ಮಾಡಿಕೊಂಡು, ಅಂದರೆ ಐರನ್ ಮಾಡೋರೆ, ನಾನು ಯೂಟ್ಯೂಬಲ್ಲಿ ನೋಡಿದ್ದು, ಈ ಥರ ಫೋಲ್ಡ್ ಮಾಡಿಕೊಂಡು ಈ ಥರ ಫೋಲ್ಡಿಂಗ್ ಮಾಡು ಅಂದರೆ ಐರನ್ ಮಾಡಿ ಮತ್ತೆ ಅದನ್ನ ಓಪನ್ ಮಾಡಿಬಿಡ್ತಾರಂತೆ. ಓಪನ್ ಮಾಡಿ ಅದ್ರ ಮೇಲೆ ಕುಂಚು ಹಿಡಿತಾರಂತೆ. ಟ್ರೈ ಮಾಡೋಣ ಈ ಥರ, ಇದೊಂಥರ ಡಿಫ್ರೆಂಟಾಗಿರುತ್ತೆ ಸ್ಯಾರಿ. ಐರನ್ಗೆ ಹಾಕ್ಕೊಳ್ಳೋಣ. ಹೀಟಾಗಿದೆ ಐರನ್ ಬಾಕ್ಸ್, ನೋಡೋಣ. ಈ ಥರ ಒಂದು ಟ್ರೈ ಮಾಡಿ. ಎಸ್, ಈ ಥರ ಬರೋ ಡೌಟೇ, ಬಟ್ ಟ್ರೈ ಮಾಡ್ತಿದ್ದೀನಿ. ಟ್ರೈ ಮಾಡೋದ್ರಲ್ಲಿ ಅಲ್ವಾ, ಟ್ರೈ ಮಾಡೋಣ. ಆ್ಯಕ್ಚುಲಿ ಇಲ್ಲಿ ಕೃಷ್ಣ ಬಂದಿದೆ, ಗೊಂಬೆ ಬಂದಿದೆ. ಆ ಗೊಂಬೆಗೆ ಇಲ್ಲೊಂದು ಸ್ಟೋನ್ ಏನೋ ಮೆತ್ತಿದ್ದಾರೆ, ಏನು ಮಾಡೋಕ್ಕಾಗಲ್ಲ. ಬಟ್ ನಮಗೆ ಸೀರೆ ಚೆನ್ನಾಗಿ ಬರಬೇಕಲ್ವ. ಇದು ಹಂಗೆ ನೋಡ್ಕೊಳ್ಳೋ ಇರಿ ಒಂದು ನಿಮಿಷ, ಯಾವ ಥರ ಬಂದಿದೆ ನೋಡೋಣ. ಓಕೆ ನೋಡಿ, ಈ ಥರ ಬಂದಿದೆ. ಇದನ್ನೀಗ ನಾವು ಒನ್ ಬೈ ಒನ್ನು ಇಟ್ಕೋಬೇಕು. ಯಾವ ಥರ ಇಟ್ಕೊಳ್ಳೋಣ ನೋಡೋಣ.
ಬರ್ತಿಲ್ಲ, ತೆಗ್ದ್ಬಿಟ್ಟು ನಾನೇ ಕೈಯಲ್ಲಿ ಹಿಡ್ಕೊಂಡೆ ಹಾಗೆ ಒಂದು ಇದರಲ್ಲಿ ನೋಡೋಣ ಯಾವ ಥರ ಬರುತ್ತಂತ. ಹ್ಞೂ ಐರನ್ ಮಾಡೋಣವಾ ಇದು? ಈ ಥರ ಇದು ಆ್ಯಕ್ಚುಲಿ ಒಂಚೂರು ರಫ್ ಇದೆ ಸೀರೆ, ಮಾಡೋಕ್ಕೆ ಕಷ್ಟ ಆಗ್ತಿದೆ, ಬಟ್ ಮಾಡೋಣ ಅಂತ ಮಾಡ್ತಿದ್ದೀನಿ. ನೋಡಿ ಯಾವ ಥರ ಬರುತ್ತೆ ಸೀರೆ ಅಂತ. ಈಗ ಇದು ಸೆಟ್ ಮಾಡ್ಕೋಬೇಕು. ಇದೊಂಚೂರು ಸೀರೆ ಒಂಚೂರು ಅಗಲ ಮಾಡ್ಕೊಳ್ಳೋಣ. ಅಗಲ ಮಾಡ್ಕೊಂಡ್ರೆ ಇನ್ನೂ ನೀಟಾಗಿ ಬರುತ್ತೆ.
ಹ್ಞೂ ಮುಗೀತು ಮುಗೀತು. ಇದನ್ನು ತಗೊಬಿಡೋಣ ಈ ಸೈಡು. ತಗೊಂಡ್ಬಿಟ್ಟು ಇದು ಸೀರೆ ನೆರಿಗೆ ಕುಂಚಿ ಇದೆಯಲ್ವಾ, ಅದನ್ನು ಐರನ್ ಮಾಡ್ಕೊಳ್ಳೋಣ. ಫುಲ್ ಫ್ಲ್ಯಾಟ್ ಆಗಿ ಬರುತ್ತೆ. ಹ್ಞೂ ಸ್ಯಾರಿ ಫೋಲ್ಡಿಂಗ್ ನೋಡ್ಕೊಳ್ಳಿ ಯಾವ ಥರ ಮಾಡೋದು ಅಂತ. ಕುಂಚಿ ಫಸ್ಟ್ ಕೆಳಗಡೆ ಬರ್ ಬರಲಿ, ಕೆಳಗಡೆನೇ ಇರಲಿ. ಇದು ನಮಗೆ ಎಕ್ಸ್ಟ್ರಾ ಇರುತ್ತಲ್ವ, ಎಕ್ಸ್ಟ್ರಾನ ನಾವು ಈ ಥರ ಫುಲ್ ಈ ಥರ ಇದು ಮಾಡ್ಕೊಬಿಡ್ಬೇಕು. ಮಾಡ್ಕೊಳ್ಳಿ. ಮತ್ತು ಮತ್ತು ಇದು ಎಕ್ಸ್ಟ್ರಾ ಇರುತ್ತಲ್ವ, ಇದನ್ನು ಅಷ್ಟೇ, ಈ ಎಕ್ಸ್ಟ್ರಾನೆಲ್ಲ ಇದ್ರೊಳಗಡೆ ಈ ಥರ ಸಮವಾಗಿ ಹಾಕ್ಕೋಬೇಕು. ಹಾಕ್ಕೊಂಡಿದ್ದಾದಮೇಲೆ ಇದು ಅಷ್ಟೇ, ಎಕ್ಸ್ಟ್ರಾ ಇರೋದೆಲ್ಲ ಸಮವಾಗಿ ಹಾಕ್ಕೊಬಿಡಿ. ಇದು ಮೇಯ್ನ್ ಪಾರ್ಟ್ ಇರುತ್ತಲ್ವ, ಅದು ಬಂದು ಸೈಡಲ್ಲಿ ಹಾಕ್ಕೊಳ್ಳಿ. ಅಂದರೆ ಸೈಡ್ಗೆ ಫುಲ್ ಸೈಡ್ ಹಾಕ್ಕೋಬೇಕು. ಅದೇ ಎಷ್ಟು ಇಂಚು ಅಂದರೆ ಎಷ್ಟು ಇಂಚು ಬೇಕೋ ಅಷ್ಟು ನೋಡಿಕೊಂಡು ಈ ಥರ ಸೈಡಿಗೆ ಹಾಕ್ಕೊಳ್ಳಿ. ಓಕೆನಾ? ಹಿಂಗೆ ಈ ಥರ ಈ ಥರ ಇರುತ್ತಲ್ವ, ಇದನ್ನೆಲ್ಲ ನೀಟಾಗಿ ಈ ಥರ ಫೋಲ್ಡ್ ಮಾಡ್ಕೊಳ್ಳಿ. ಒಂದೇ ಸಮವಾಗಿ ಮಾಡ್ಕೊಬಿಡಿ. ತುಂಬ ಅಗಲನೂ ಹಾಕ್ಕೊಬಿಡ್ರಿ, ತುಂಬ ಇದು ಮಾಡ್ಕೊಬಿಡಿ. ಈ ಥರ ಹಿಂಗೆ ಮಾಡ್ಕೊಬಿಟ್ಟು ಈ ಥರ ಇದು ಹಾಫ್ ಹಾಫ್ ಫೋಲ್ಡಿಂಗ್ ಮಾಡ್ಕೊಳ್ಳಿ. ಇಲ್ಲಿರೋದು ಒಂದು ಸ್ವಲ್ಪ ಹಾಫ್ ಫೋಲ್ಡಿಂಗ್ ಮಾಡ್ಕೊಳ್ಳಿ. ಈ ಥರ ಇಲ್ಲಿ ಇದಕ್ಕೆ ಕರೆಕ್ಟಾಗಿ ಇದಕ್ಕೆ ಕರೆಕ್ಟಾಗಿ ಹಾಫ್ ಹಾಫ್ ಫೋಲ್ಡಿಂಗ್ ಮಾಡಿಕೊಂಡು ಈ ಥರ ಈ ಥರ ಫುಲ್ ಈ ಥರ ಮಾಡ್ಕೊಳ್ಳಿ. ಮತ್ತು ಇದನ್ನು ಈ ಥರ ಈ ಥರ ರೊಟ್ಟಿ ಈ ಥರ ಹಿಂಗೆ ಉಲ್ಟಾ ಮಾಡಿಕೊಂಡ್ರೆ ಅದು ನಾವು ಆವಾಗಲೇ ಬಿಟ್ಟಿದ್ವಲ್ಲ ಮೇನ್ ಪಾರ್ಟು, ಆ ಪಾರ್ಟು ಈ ಥರ ಬರುತ್ತೆ, ಈ ಥರ ಸೈಡ್ಗೆ ಬರುತ್ತೆ. ಆಗ ಈ ನೆರಿಗೆ ಇರುತ್ತಲ್ವ, ನೆರಿಗೆದೆಲ್ಲನೂ ಈ ಥರ ಹಾಕ್ಕೊಳ್ಳಿ. ಹ್ಞೂ ಮುಗೀತು ನೋಡಿ. ಇದೊಂದು ಸ್ಯಾರಿ.
ಮತ್ತು ಇದೊಂದು ಸ್ಯಾರಿ, ಎರಡು ಸ್ಯಾರಿ ಫೋಲ್ಡಿಂಗ್ ಮಾಡಿದೆ. ಟ್ವೆಂಟಿ ಮಿನಿಟ್ಸ್ ಅಂತ ಹೇಳೋಕ್ಕಾಗಲ್ಲ, ಆಗುತ್ತೆ ಒಂದು ಹಾಫ್ ಆನ್ ಅವರ್ ಆಗುತ್ತೆ. ಕೆಲವೊಂದು ಸ್ಯಾರಿ ನೋಡಿ, ಈ ಥರ ಸ್ಯಾರಿ ನಮ್ಮ ಅಜ್ಜಿ ಅಜ್ಜಿದಿದು ಸ್ಯಾರಿ ಒಂದು ಸ್ವಲ್ಪ ಕಷ್ಟ ಇದು ಮಾಡೋದಕ್ಕೆ, ಬಟ್ ಓಕೆ. ನೋಡಿ, ಇವೆರಡು ಸ್ಯಾರಿ ಫುಲ್ ಕಂಪ್ಲೀಟ್ ಆಯಿತು. ಇದೊಂದು ಇದೊಂದು ಇದು ನಂದು ರಿಸೆಪ್ಷನ್ ಸ್ಯಾರಿ. ಇದು ನಮ್ಮ ಅಜ್ಜಿ ನಮ್ಮಮ್ಮಗಂತ ಕೊಟ್ಟಿದ್ದು. ಸೊ ನಾನು ಇರಲಿ ಅಂತ ಐರನ್ ಮಾಡಿ ಇಟ್ಕೊಂಡಿದ್ದು. ನಮ್ಮಮ್ಮ ನನಗೆ ಹಾಕೋ ಅಂತ ಹೇಳಿದ್ದಾರೆ, ಅದಕ್ಕೆ ಐರನ್ ಮಾಡಿಟ್ಟಿದ್ದೀನಿ. ಇವೆರಡು ಮಾಡಿದ್ದೀನಿ. Thank you. ನಿಮಗೇನಾದರೂ ಇನ್ನೂ ಡೀಟೇಲಾಗಿ ಬೇಕು ಅಂತಂದರೆ ಫ್ರೀಯ ನೆಕ್ಸ್ಟ್ ಟೈಮ್ ಹೇಳ್ಕೊಡ್ತೀನಿ ನಾನು. ನಮ್ಮಮ್ಮ ಸೆಂಟ್ರಲ್ಲಿ ಬಂದು ಬಂದು ಡಿಸ್ಟರ್ಬ್ ಮಾಡ್ತಿದ್ದಾರೆ ನನಗೆ, ನಗೀತಿದ್ದಾರೆ, ಇವಳೇನೋ ಹುಚ್ಚಿ ಥರ ಮಾತಾಡ್ತಿದ್ದಾಳೆ ಅಂತ. ನೋಡಿ, ಕಂಪ್ಲೀಟ್ ಆಯಿತು ಎರಡು ಸೀರೆ. ಹಾಫ್ ಆನ್ ಅವರ್ ಆಗುತ್ತೆ ಒಂದು ಸೀ ಎರಡು ಸೀರೆ ಮಾಡೋಷ್ಟರಲ್ಲಿ. ಬಟ್ ಯಾರಾದರೂ ಹೆಲ್ಪರ್ ಇದ್ದರೆ ಬೇಗ ಆಗುತ್ತೆ. ಬಟ್ ಹೆಲ್ಪ್ ಯಾರೂ ಇರಲಿಲ್ವಲ್ಲ, ನಾನು ಒಬ್ಬಳೇ ಮಾಡಿಕೊಂಡೆ. ಸೊ ಚೆನ್ನಾಗಿ ಬಂದಿದೆ. ನನಗೆ ನಾನು ಇದು ಆ್ಯಕ್ಚುಲಿ ಯೂಟ್ಯೂಬಲ್ಲಿ ನೋಡ್ಕೊಂಡು ಕಲ್ತಿದ್ದು. ನಾನು ಯಾವುದೇ ಕ್ಲಾಸಸ್ಗೆ ಹೋಗಲಿಲ್ಲ, ಏನೂ ಹೋಗಲಿಲ್ಲ, ಯೂಟ್ಯೂಬಲ್ಲಿ ನೋಡಿಕೊಂಡು ಮಾಡಿದ್ದೆ. ಅಂದರೆ ನಮ್ಮ ನನ್ನ ಮೈದನ ಮದುವೆಗೆ ಒಂದು ನಾಲ್ಕೈದು ಸ್ಯಾರಿ ಮಾಡ್ಕೊಂಡಿದ್ದೆ ನಾನು. ಈ ಥರ ಸ್ಯಾರಿ ಟ್ರಿಪ್ಪಿಂಗ್ ಪಿನ್ ಮಾಡಿ ಇಟ್ಕೊಂಡಿದ್ದೆ. ಈಗ ಯೂಟ್ಯೂಬ್ಗೆ ಹಾಕೋಣ ಅಂತಲೇ ಇವತ್ತು ಅಮ್ಮ ಮನೆಗೆ ಬಂದಿದ್ದೆ ಅಲ್ವಾ, ಅದರಿಂದ ಹಾಕ್ದೆ. Thank you.